ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಭಾರತದಲ್ಲಿ ಎರಡನೇ ಹಂತದ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಅಂದರೆ SIR ಆರಂಭವಾಗಿದೆ. ದೇಶದ 12 ರಾಜ್ಯಗಳಲ್ಲಿ SIR ಈಗಾಗಲೇ ಆರಂಭವಾಗಿದೆ. ಮತದಾರರ ಪರಿಷ್ಕರಣೆ ಕಾರ್ಯದಲ್ಲಿ ತೊಡಗಿಕೊಂಡಿರುವ ಬೂತ್ ಮಟ್ಟದ ಅಧಿಕಾರಿಗಳು ಅಂದರೆ BLOಗಳು ಸಾಕಷ್ಟು ಸಂಕಷ್ಟ ಎದುರಿಸುತ್ತಿದ್ದಾರೆ. ಕಳಪೆ ಸೌಕರ್ಯ ಮತ್ತು ನೆರವು, ತರಬೇತಿಯ ಕೊರತೆ, ದೊರೆಯದ ಮಾಹಿತಿಗಳಿಂದ BLOಗಳು ಹೈರಾಣಾಗಿದ್ದಾರೆ, ಕೆಲಸದ ಒತ್ತಡಕ್ಕೆ ಸಿಲುಕಿದ್ದಾರೆ. ಇದೆಲ್ಲದರ ನಡುವೆ SIR ಅನ್ನ BJPಯು ತನ್ನ ಅನುಕೂಲಕ್ಕಾಗಿ ನಡೆಸಲಾಗ್ತಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬರ್ತಿವೆ. ಇದಕ್ಕೆ ಪುಷ್ಟಿ ನೀಡುವಂತೆ ಮಧ್ಯಪ್ರದೇಶದಲ್ಲಿ ಬೆಳವಣಿಗೆಯೊಂದು ನಡೆದಿದೆ. BJP ಆಡಳಿತ ಇರುವ ಮಧ್ಯಪ್ರದೇಶದಲ್ಲಿ ನಡೆಯುತ್ತಿರುವ SIR ಪ್ರಕ್ರಿಯೆಯಲ್ಲಿ BLOಗಳಿಗೆ ಸಹಾಯ ಮಾಡಲು BJP ಮತ್ತು RSS ತನ್ನ ಕಾರ್ಯಕರ್ತರನ್ನ ಸಹಾಯಕರನ್ನಾಗಿ ನೇಮಕ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ಇದು ರಾಜಕೀಯ ವಿವಾದವಾಗಿ ಮುನ್ನೆಲೆಗೆ ಬಂದಿದ್ದು, ಅಧಿಕಾರಿಗಳ ಕಣ್ತಪ್ಪಿನಿಂದ ಗೊಂದಲ ಉಂಟಾಗಿದೆ ಎಂದು ನುಣುಚಿಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ. ಇನ್ನು BLOಗಳಿಗೆ ಸಹಾಯಕರನ್ನಾಗಿ ನೇಮಿಸಲಾಗಿದ್ದವರನ್ನ ಕೈಬಿಟ್ಟಿದ್ದಾರೆ. ಹೌದು, ಮಧ್ಯಪ್ರದೇಶದ ದಾತಿಯಾ ಜಿಲ್ಲೆಯಲ್ಲಿ BLOಗಳಿಗೆ ಸಹಾಯಕರ ನೇಮಕವು ವಿವಾದವನ್ನು ಸೃಷ್ಟಿಸಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
BJP ಕಾರ್ಯಸೂಚಿಗಳನ್ನು ಮತ್ತು ಅಜೆಂಡಾಗಳನ್ನು ಕಾರ್ಯಗತಗೊಳಿಸಲು SIR ಅನ್ನು ಬಳಸಿಕೊಳ್ಳಲಾಗುತ್ತಿದೆ ಎಂದು Congress ಆರೋಪಿಸಿದೆ. ಇನ್ನು ಸಾಮಾಜಿಕ ಮಾಧ್ಯಮದಲ್ಲಿ BLOಗಳ ಸಹಾಯಕರ ಪಟ್ಟಿಯನ್ನ ಹಂಚಿಕೊಂಡಿರುವ Congress ಅಧ್ಯಕ್ಷ ಜಿತು ಪಟ್ವಾರಿ, ದಾತಿಯಾದಲ್ಲಿ BLOಗಳಿಗೆ ಸಹಾಯಕರಾಗಿ ನೇಮಕಗೊಂಡವರಲ್ಲಿ ಕನಿಷ್ಠ 4 BJPಯ ಸದಸ್ಯರು ಅಥವಾ ಪದಾಧಿಕಾರಿಗಳಾಗಿದ್ದಾರೆ ಎಂದು ಪ್ರತಿಪಾದಿಸಿದ್ದಾರೆ. ಇನ್ನು ಚುನಾವಣಾ ಆಯೋಗದ ನಂತರ ಆಡಳಿತ ವರ್ಗವೂ ಸರ್ಕಾರದ ಬಹಿರಂಗ ಕೈಗೊಂಬೆಯಂತೆ ವರ್ತಿಸುತ್ತಿದೆ. ದಾಟಿಯ ಜಿಲ್ಲಾಧಿಕಾರಿ ಹೊರಡಿಸಿದ ಅಧಿಕೃತ ಆದೇಶದಲ್ಲಿ ಮಾಜಿ ಮಂಡಲ ಅಧ್ಯಕ್ಷರು ಸೇರಿದಂತೆ BJPಯ ಹಲವಾರು ಪದಾಧಿಕಾರಿಗಳನ್ನು BLOಗಳಿಗೆ ಸಹಾಯಕರನ್ನಾಗಿ ನೇಮಿಸಲಾಗಿದೆ. ಇದು ಅಧಿಕಾರದಲ್ಲಿರುವವರ ಒತ್ತಡಕ್ಕೆ ಅತ್ಯಂತ ಅಸಂಬದ್ಧ ಉದಾಹರಣೆಯಾಗಿದೆ ಎಂದು ಪಟ್ವಾರಿ ಕಿಡಿಕಾರಿದ್ದಾರೆ. ಇನ್ನು BJP ಸರ್ಕಾರ SIR ಅನ್ನ ಸಾಂವಿಧಾನಿಕ ಪ್ರಕ್ರಿಯೆ ಎಂದು ಕರೆಯುತ್ತದೆ. ಆದರೆ ವಾಸ್ತವದಲ್ಲಿ ಪ್ರತಿಯೊಂದು ಸಾಂವಿಧಾನಿಕ ವ್ಯವಸ್ಥೆಯನ್ನ BJPಯ ಅಜೆಂಡಾವನ್ನಾಗಿ ಕಾರ್ಯಗತಗೊಳಿಸುವ ಸಾಧನವಾಗಿ ಪರಿವರ್ತಿಸಲಾಗ್ತಿದೆ. SIR ಅನ್ನ BJPಯ ಅನುಕೂಲಕ್ಕೆ ತಕ್ಕಂತೆ ನಡೆಸಲಾಗ್ತಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾಡಿದ ಅವಮಾನ. BJP ಈ ತಂತ್ರವು ಯಶಸ್ವಿಯಾಗಲು Congress ಬಿಡುವುದಿಲ್ಲ. ಪ್ರತಿಯೊಬ್ಬ ಮತದಾರರ ಹಕ್ಕುಗಳನ್ನು ರಕ್ಷಿಸಲು ನಾವು ಜಾಗರೂಕರಾಗಿದ್ದೇವೆ ಎಂದು ಪಟ್ವಾರಿ ಹೇಳಿದ್ದಾರೆ. SIR ಪ್ರಕ್ರಿಯೆ ನಡೆಯುವ ಸಮಯದಲ್ಲಿ ಮತದಾರರ ವಿವರಗಳನ್ನು ಪರಿಶೀಲಿಸುವ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ BLOಗಳಿಗೆ ನೀಡಲಾಗಿದೆ. ಆದಾಗ್ಯೂ ಪಟ್ವಾರಿ ಅವರು ಹಂಚಿಕೊಂಡಿರುವ ಪಟ್ಟಿಯ ಪ್ರಕಾರ ರಾಜ್ಯವ್ಯಾಪಿ SIR ಪ್ರಕ್ರಿಯೆಯನ್ನು ನಿರ್ವಹಿಸಲು ಪ್ರತಿಯೊಬ್ಬ BLOಗೆ 2ರಿಂದ 4 ಸಹಾಯಕರನ್ನ ನಿಯೋಜಿಸಲಾಗಿದೆ.
ಇನ್ನು ಈ ವಿವಾದದ ಬಗ್ಗೆ ದಾಟಿಯ ಜಿಲ್ಲಾಧಿಕಾರಿ ಸ್ವಪ್ನಿಲ್ ವಾಂಕಡೆ ಪ್ರತಿಕ್ರಿಯಿಸಿದ್ದು, ರಾಜಕೀಯವಾಗಿ ಸಂಪರ್ಕ ಹೊಂದಿರುವ ಮೂವರು ವ್ಯಕ್ತಿಗಳನ್ನ BLOಗಳ ಸಹಾಯಕರಾಗಿ ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್ ತಪ್ಪಾಗಿ ಸೇರಿಸಿದ್ದಾರೆ. ನಾನು ಆದೇಶ ಹೊರಡಿಸಿಲ್ಲ. ಇದನ್ನ ದಾಟಿಯ ವಿಧಾನಸಭೆಯ SDM ಅಂದ್ರೆ ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್ ಹೊರಡಿಸಿದ್ದಾರೆ. ವಿವಿಧ ಇಲಾಖೆಗಳು ಸಹಾಯಕರ ಹೆಸರುಗಳನ್ನ ಕಳುಹಿಸಿದ್ವು ಮತ್ತು ಮೂವರನ್ನ ತಪ್ಪಾಗಿ ಸೇರಿಸಲಾಗಿದೆ. ರಾಜಕೀಯ ಸಂಬಂಧ ಹೊಂದಿರುವ ವ್ಯಕ್ತಿಗಳನ್ನ ಪಟ್ಟಿಯಿಂದ ತೆಗೆದುಹಾಕಲಾಗ್ತಿದೆ. ಯಾವುದೇ ದುರುದ್ದೇಶದಿಂದ ಅವರನ್ನ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. SDMಗೂ ಅಂತಹ ಉದ್ದೇಶವಿರಲಿಲ್ಲ. ಆದರೆ ಅವರು ತಪ್ಪು ಮಾಡಿದ್ದಾರೆ. ಅದು ಹೇಗೆ ಸಂಭವಿಸಿತು ಎಂಬುದನ್ನು ವಿವರಿಸಲು ನಾವು ಅವರನ್ನ ಕೇಳಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಜಿಲ್ಲಾಧಿಕಾರಿ ವಾಂಕಡೆ ಅವರು SDMಗೆ ನೋಟಿಸ್ ನೀಡಿರುವುದಾಗಿ ಹೇಳಿದ್ದಾರೆ. ಅಲ್ಲದೆ ಸಂಬಂಧಪಟ್ಟ ಇತರ ಅಧಿಕಾರಿಗಳಿಗೂ ನೋಟಿಸ್ ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ಅದೇನೇ ಇರಲಿ, SIR ಪ್ರಕ್ರಿಯೆಯು ಮೊದಲು ನಡೆದದ್ದು ಬಿಹಾರದಲ್ಲಿ. ಅಲ್ಲಿ ಸುಮಾರು 52 ಲಕ್ಷ ಮತದಾರರನ್ನ ಪಟ್ಟಿಯಿಂದ ಹೊರಹಾಕಲಾಗಿದೆ ಎಂದು ವಿಪಕ್ಷಗಳು ಈಗಾಗಲೇ ಆರೋಪಿಸಿವೆ. ಹೊರಹಾಕಲಾದ ಮತದಾರರಲ್ಲಿ ಬಹುಸಂಖ್ಯಾತರು ವಿಪಕ್ಷಗಳಿಗೆ ಮತ ಚಲಾಯಿಸಲಿದ್ದ ದಲಿತರು, ಬಡವರು, ಹಿಂದುಳಿದವರು ಹಾಗೂ ಅಲ್ಪಸಂಖ್ಯಾತರೇ ಆಗಿದ್ದಾರೆ ಎಂದು ಹೇಳಲಾಗಿದೆ. ಇನ್ನು ಬೃಹತ್ ಸಂಖ್ಯೆಯ ಮತದಾರರನ್ನ ಹೊರಹಾಕಿದ್ರಿಂದಲೇ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ BJP JDU ನೇತೃತ್ವದ NDA ಭಾರಿ ಬಹುಮತ ಪಡೆದು ಗೆದ್ದಿದೆ ಎಂದು ರಾಜಕೀಯ ವಿಶ್ಲೇಷಕರು ಮತ್ತು ವಿಪಕ್ಷಗಳ ನಾಯಕರು ಆರೋಪಿಸಿದ್ದಾರೆ. ಇಂತಹ ಗಂಭೀರ ಆರೋಪಗಳು ಕೇಳಿಬರುತ್ತಿರುವ ಈ ಸಮಯದಲ್ಲಿ BJP ಅಧಿಕಾರದಲ್ಲಿರುವ ಮಧ್ಯಪ್ರದೇಶದಲ್ಲಿ SIR ಪ್ರಕ್ರಿಯೆಯನ್ನು ನಡೆಸಲು BLOಗಳಿಗೆ ಸಹಾಯಕರಾಗಿ BJP ಮತ್ತು RSS ಮುಖಂಡರನ್ನ ನೇಮಿಸಿರುವುದು ಚುನಾವಣಾ ಆಯೋಗದ ಪಾರದರ್ಶಕತೆಯ ಮೇಲೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.